ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೊಪ್ಪಳ ನಗರದ ಮುನ್ಸಿಪಲ್ ಸಂಕೀರ್ಣದಲ್ಲಿ ಕೊಪ್ಪಳ ಜಿಲ್ಲಾ ಬಚಾವಂದೋಲನ ಸಮಿತಿ ಪರಿಸರ ಹಿತರಕ್ಷಣಾ ವೇದಿಕೆ ಜಂಟಿ ಕ್ರಿಯಾ ಸಮಿತಿಯಿಂದ ಆರನೇ ದಿನದ ಅನಿರ್ದಿಷ್ಟಾವಧಿ ಸತ್ಯಾಗ್ರಹ ಹೋರಾಟ ನಡೆಯಿತು. ಈ ಹೋರಾಟವನ್ನ ಬೆಂಬಲಿಸಿ ಈಗಾಗಲೇ ಕೊಪ್ಪಳದ ಸ್ಥಳೀಯ ವಿವಿಧ ವಾರ್ಡಿನ ನಿವಾಸಿಗಳು ಒಂದೊಂದು ದಿನ ಭಾಗವಹಿಸುತ್ತಿದ್ದಾರೆ. ಕಾರ್ಮಿಕ ಸಂಘಟನೆಗಳು, ಹಡಪದ ಅಪ್ಪಣ್ಣ ಸೇವಾ ಸಮಿತಿ, ಕೊಪ್ಪಳ ಸಾಹಿತ್ಯ ಬಳಗ, ಕರ್ನಾಟಕ ರಾಜ್ಯ ರೈತ ಸಂಘ, ಗುತ್ತಿಗೆದಾರರ ಸಂಘ ಮುಂತಾದವರು ಪಕ್ಷ ಭೇದವಿಲ್ಲದೆ ಹೋರಾಟದಲ್ಲಿ ಭಾಗವಹಿಸುತ್ತಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘದ ಮುಖಂಡರುಗಳು ಇಂದು ಹೋರಾಟವನ್ನ ಬೆಂಬಲಿಸಿ ಭಾಗವಹಿಸಿದ್ದರು. ಸಮಿತಿ ಪ್ರಧಾನ ಸಂಚಾಲಕರಾದ ಅಲ್ಲಮ ಪ್ರಭು ಬೆಟ್ಟದೂರ್, ಡಿಎಚ್ ಪೂಜಾರ್, ಕೆಬಿ ಗೋನಾಳ್, ಶರಣು ಗಡ್ಡಿ, ಮಂಜುನಾಥ್ ಗೊಂಡಬಾಳ, ಭೀಮಸೇನ್ ಕಲಿಕೇರಿ, ಕನಕಪ್ಪ ಇಂದ್ರಿಗಿ, ಹನುಮಂತ ಇರ್ಕಲ್ಗಡ, ಶರಣು ಪಾಟೀಲ್, ನಾಗರಾಜ್ ಹಿರಿಗಾರ್, ಸುರೇಶ್ ಉರುಳಿ, ಶೇಖಪ್ಪ ಮೈನಳ್ಳಿ, ಡಿಎಂ ಬಡಿಗೇರ್, ಮಂಗಳೇಶ್ ರಾಥೋಡ್, ಮಕ್ಬುಲ್ ಮುಂತಾದ ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕೊಪ್ಪಳ ಜಿಲ್ಲಾ ಘಟಕಕ್ಕೆ. ಕಾರ್ಖಾನೆ ವಿಸ್ತರಣೆ ರದ್ದುಗೊಳಿಸಿ. ಹೊಸ ಕಾರ್ಖಾನೆ ವಿಸ್ತರಣೆ ಅನುಮತಿ ಕೂಡಲೇ ರದ್ದುಗೊಳಿಸಿ. ಬೇಕೇ ಬೇಕು. ಕೊಪ್ಪಳದ ಮಹಾಜನತೆ ಹೋರಾಟದಲ್ಲಿ ನಿಮ್ಮ ಬೆಂಬಲ ಕೊಡಿ. ನಿಮ್ಮ ಬೆಂಬಲ ಬೇಕು. ವಿಸ್ತರಣೆ ಬೇಡ ಬೇಡ. ಕೊಪ್ಪಳಕ್ಕೆ ಹೊಸ ಕಾರ್ಖಾನೆಗಳ ವಿಸ್ತರಣೆ ಬೇಡ ಬೇಡ. ಬಸಾಪುರ ಸಾರ್ವಜನಿಕ ಕೆರೆಯನ್ನು ಸಾರ್ವಜನಿಕ ಮುಕ್ತಗೊಳಿಸಿ. ಜನೈಕ್ಯ ಹೋರಾಟ ಚಿರಾಯುವಾಗಲಿ. ಕೊಪ್ಪಳದ ಜನತೆ ಹೋರಾಟ ಚಿರಾಯುವಾಗಲಿ. ಮಾಲಿನ್ಯಕಾರಕ ಕಾರ್ಖಾನೆಗಳ ಅನುಮತಿಯನ್ನು ರದ್ದುಗೊಳಿಸಿ. ಮಾಲಿನ್ಯಕಾರಕ ಕಾರ್ಖಾನೆಗಳ ಅನುಮತಿ ಕೂಡಲೇ ರದ್ದುಗೊಳಿಸಿ. ಬಸಾಪುರ ಕೆರೆಯನ್ನು ಸಾರ್ವಜನಿಕರಿಗೆ ಮುಕ್ತಗೊಳಿಸಿ. ಬಸಾಪುರ ಕೆರೆಯನ್ನು ಸಾರ್ವಜನಿಕರಿಗೆ ಮುಕ್ತಗೊಳಿಸಿ. ಬಸಾಪುರ ಸಾರ್ವಜನಿಕ ಕೆರೆಯನ್ನು ಮಾರಿದ ಜಿಲ್ಲಾಡಳಿತಕ್ಕೆ ಧಿಕ್ಕಾರ. ಬಸಾಪುರ ಕೆರೆಯನ್ನು ಜಿಲ್ಲಾಡಳಿತ ಮಾರಿದ ಮಾರಿದ್ದಕ್ಕೆ ಧಿಕ್ಕಾರ. ಬೇಕೇ ಬೇಕು. ಆರನೇ ದಿನದ ಅನಿರ್ದಿಷ್ಟಾವಧಿ ಹೋರಾಟ ಯಶಸ್ವಿಯಾಗಿದೆ. ಕೊಪ್ಪಳ ಜನತೆ ಹೋರಾಟಕ್ಕೆ ಬೆಂಬಲ ನೀಡಿ. ಬೋಡಾಟ ಕಾರ್ಖಾನೆ ವಿಸ್ತರಣೆ ಬೇಡ ಬೇಡ. ಕೊಪ್ಪಳಕ್ಕೆ ಹೊಸ ಕಾರ್ಖಾನೆ ವಿಸ್ತರಣೆ ರದ್ದುಗೊಳಿಸಿ. ಬೋಡಾಟ ಕಾರ್ಖಾನೆ ವಿಸ್ತರಣೆಯನ್ನು ಕೂಡಲೇ ರದ್ದುಗೊಳಿಸಿ. ಕೊಪ್ಪಳಕ್ಕೆ ಕಾರ್ಖಾನೆ ವಿಸ್ತರಣೆ ಬೇಡ ಬೇಡ. ಮಾಲಿನ್ಯ ಕಾರ್ಖಾನೆಗಳ ಅನುಮತಿ ಕೂಡಲೇ ರದ್ದುಗೊಳಿಸಿ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.